ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನನ್ನ ಜೀವನದಲ್ಲೇ ಅತ್ಯುತ್ತಮವಾದಂಥ ಶುಭಕರವಾದಂಥ ದಿನ. ನಾನು ಚಿಕ್ಕವರಿಂದಾಗಿದ್ರೆ ಸಹಿತ ಯಾರ ತತ್ವಪದಗಳನ್ನು ಕೇಳ್ಕೊಂಡು ಬೆಳೆದೀವಿ ಅಂಥ ಮಹಾನ್ ಪುರುಷ, ಪವಾಡ ಪುರುಷನ ಒಂದು ದಿವ್ಯ ದರ್ಶನಕ್ಕೆ ನಾನು ಇವತ್ತು ಬಂದಿದ್ದೀನಿ. ನಾನು ಬಂದಿರುವುದು ಇವತ್ತು ಎಲ್ಲರಿಗೂ ಗೊತ್ತಿರುವಂತೆ ಕನ್ನಡದ ಕಬೀರ ಅಂತ ಖ್ಯಾತಿ ಪಡೆದಂಥ ಶಿಶುನಾಳ ಶರೀಫರ ಒಂದು ಅವರ ಜನ್ಮ ಸ್ಥಳ ಇರ್ಬೋದು ಅಥವಾ ಅವರ ಅಂತ್ಯ ಆದಂಥ ಸ್ಥಳವಾದಂಥ ಶಿಶುನಾಳ ಎಂಬ ಗ್ರಾಮಕ್ಕೆ ಬಂದಿದ್ದೀವಿ. ಇದು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಶಿಶುನಾಳ ಎಂಬ ಗ್ರಾಮದಿಂದ ಊರದಿಂದ 1-2 ಕಿಲೋಮೀಟರ್ ದೂರದಲ್ಲಿ ಹೊರವಲಯದಲ್ಲಿ ಅವರ ಗದ್ದಿಗೆ ಇದೆ. ಆ ಗದ್ದಿಗೆ ಗುಡಿಯನ್ನು ಮಠದ ಬಗ್ಗೆ ಒಂದು ವಿವರಣೆಗಳನ್ನು ವಿಡಿಯೋನ ಕೊಡ್ತೀನಿ. ಯಾರು ಸ್ಥಳೀಯರು ಸಿಕ್ಕರೆ ಅವರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲದಿದ್ದರೆ ನನಗೆ ಗೊತ್ತಿರುವಷ್ಟೇ ಮಾಹಿತಿಗಳನ್ನು ಕೊಡ್ತೀನಿ. ಇಲ್ಲಿ ಯಾರು ಯಾವುದೂ ತಪ್ಪು ತಿಳ್ಕೊಬಾರ್ದು ಅಂತ ಒಂದೇ ಹೇಳ್ತೀನಿ. ಶಿಶುನಾಳ ಶರೀಫರ ಬಗ್ಗೆ ನಾವು ಸಿನಿಮಾಗಳು, ನಾಟಕಗಳು ಸಾಕಷ್ಟು ನೋಡಿದರೂ ಸಹಿತ ಇವತ್ತಿನ ದಿವಸ ಪ್ರತ್ಯಕ್ಷವಾಗಿ ನಾನೇ ಬಂದು ಇಲ್ಲಿ ವಿಡಿಯೋ ಮಾಡ್ತಾ ಇರೋದು ನನಗೂ ಬಹಳ ಖುಷಿ ಆಗ್ತಾಯಿದೆ. ಇದು ನನಗೆ ಎಷ್ಟು ಆಗ್ತಾಯಿದೆ ಅಂತಂದರೆ ಹೇಳ್ಕೊಳ್ಳೋರಷ್ಟು. ಆದರೂ ಈ ವಿಡಿಯೋನ ಪೂರ್ತಿಯಾಗಿ ಎಲ್ಲರೂ ನೋಡಿ, ವಿಡಿಯೋ ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋತನಕ ದಯವಿಟ್ಟು ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ ಅಂತ ಇನ್ನೊಮ್ಮೆ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಸ್ನೇಹಿತರೆ, ಈಗ ನಾವು ಶಿಶುನಾಳಕ್ಕೆ ಮಠಕ್ಕೆ ಹೋಗುವಂಥ ಗದ್ದಿಗೆ ಹೋಗುವಂಥ ಜಾಗದಲ್ಲಿ ದ್ವಾರದಲ್ಲಿ ಇದ್ದೀವಿ. ಈ ದ್ವಾರದಿಂದ ಮೂಲಕ ಹೋಗಬೇಕು. ಸುಮಾರು ಒಂದು ಕಿಲೋಮೀಟ್ರ್ ಹೋದ ತಕ್ಷಣ ಅಲ್ಲಿ ಶಿಶುನಾಳಕ್ಕೆ ಹೋಗೋಕೆ ನಮಗೆ ದಾರಿ ಇದೆ. ಈ ಕ್ರಾಸ್ ಮೂಲಕ ಬರಬೇಕು. ಇದು ಹುಲ್ಲೂರು ಮತ್ತು ಲಕ್ಷ್ಮೇಶ್ವರಕ್ಕೆ ಹೋಗುವಂಥ ರಸ್ತೆ ಇರುವಂಥ ರಸ್ತೆ. ಇಲ್ಲಿಂದ ನಾವು ಒಳಗೆ ಹೋಗ್ತಾ ಇದ್ದೀವಿ. ಕನ್ನಡ ನಾಡಿನ ಕಬೀರನಂದ ಪ್ರಸಿದ್ಧಿ ಪಡೆದಂಥ ಸಂತ ಶಿಶುನಾಳ ಶರೀಫರ ಒಂದು ಮಠಕ್ಕೆ ಬಂದಿದ್ದೇವೆ ಶಿಶುನಾಳದಲ್ಲಿ. ಇದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನಲ್ಲಿ ಇದೆ. ಇದು ಅವರ ಅಂತ್ಯ ಆದಂಥ ಸ್ಥಳದಲ್ಲಿ ಇಲ್ಲಿ ಒಂದು ಅವರು ಮಠ ಕಟ್ಟಿದ್ದಾರೆ. ಆ ಮಠದಲ್ಲಿ ಏನೇನಿದೆ ಅನ್ನೋದನ್ನ ತೋರಿಸೋಣ. ಇಲ್ಲಿ ನಾವು ಗೋಕಾಕದಿಂದ ನಾನು ಒಬ್ಬರು ಬಂದರೆ ನನ್ನ ಜೊತೆಗೆ ಗಿರೀಶ್ ಪಟ್ಟಂಗಿ ಮತ್ತು ಮಂಜು ಕೊಟ್ರೆ ಮತ್ತು ಮಂಜುನಾಥ್ ಶಿವಳ್ಳಿ, ಅಶೋಕ್ ಮತ್ತು ಅವನ ಮಕ್ಕಳ ಜೊತೆಗೆ ಬಂದಿದ್ದಾನೆ. ಈಗ ನಾವು ಹೋಗ್ತಾ ಇರೋದು ಶಿಶುನಾಳ ಶರೀಫರ ಒಂದು ಸಮಾಧಿಗೆ. ಇದು ಅವರ ತಂದೆ ತಾಯಿ ಮತ್ತು ಅವರ ಸಮಾಧಿ ಮೂರು ಒಂದೇ ಕಡೆ ಇರುವಂಥದ್ದು. ಇಲ್ಲಿ ಬಹಳ ವಿಶೇಷವಾಗಿ ಇರೋದು ಅಂದರೆ ಸಂತ ಶಿಶುನಾಳ ಶರೀಫ ಅವರ ತಂದೆ ತಾಯಿ, ತಂದೆಯಾದಂಥ ಇಮಾಮ್ ಸಾಹೇಬ್ರದ್ದು, ತಾಯಿ ಹಜಿಮಾ ಅವ್ರನ್ನ ಇಲ್ಲೇ ಇದೇ ಜಾಗದಲ್ಲಿ ಸಮಾಧಿ ಮಾಡಿದ್ದಾರೆ.
ಆ ಎರಡೂ ಧರ್ಮದ ಪ್ರಕಾರ, ಅಂದರೆ ಹಿಂದೂ ಧರ್ಮದ ಪ್ರಕಾರವೂ ಅವರು ಸಮಾಧಿ ಆಗಿದೆ ಮತ್ತು ಮುಸ್ಲಿಂ ಸಂಪ್ರದಾಯದ ಪ್ರಕಾರವೂ ಅವರನ್ನು ಇಲ್ಲಿ ಸಮಾಧಿ ಮಾಡಿದ್ದಾರೆ. ಎರಡೂ ಥರದ ಪೂಜೆನೂ ಮಾಡ್ತಾರೆ. ಶಿಶುನಾಳ ಶರೀಫರ ಜೊತೆಗೆ ಗುರು ಗೋವಿಂದ ಭಟ್ರು ಮತ್ತು ಅವರ ಆರಾಧ್ಯ ದೈವದಂಥ ಬಸವಣ್ಣ, ಅಂದರೆ ಶಿಶುನಾಳಧೀಶ ಅಂತ ಏನು ಹೇಳ್ತಾರೆ, ಪ್ರತಿಯೊಂದಕ್ಕೂ ಕಾರಣ ಈ ಹಾಡಿನ ಕೊನೆಯದಲ್ಲಿ ಶಿಶುನಾಳಧೀಶ ಅಂತ ಹೇಳ್ತಾರೆ. ಆ ಶಿಶುನಾಳಧೀಶ ಬೇರೆ ಯಾರೂ ಅಲ್ಲ, ಇದೇ ನಮ್ಮ ನಂದೀಶ್ವರ ಮಹಾರಾಜನೇ ಶಿಶುನಾಳಧೀಶ. ಇವರು ಅವರ ಭಕ್ತರಾಗಲು ಕಾರಣ ಚಿಕ್ಕವರಿದ್ದಾಗಲೇ ಲಿಂಗ ದೀಕ್ಷೆ ತೊಟ್ಟಂಥ ಶಿಶುನಾಳ ಶರೀಫರು ಪ್ರತಿಯೊಂದಕ್ಕೂ ಬಸವಣ್ಣ ದೇವರನ್ನು ಆರಾಧನೆ ಮಾಡುವ ಸಲುವಾಗಿ ಶಿಶುನಾಳಧೀಶ ಅಂತ ಹೇಳ್ತಾಯಿದ್ರು. ಅದಕ್ಕಾಗಿ ಪ್ರತಿಯ ಹಾಡಿನ ಕೊನೆಯದಲ್ಲಿ ಶಿಶುನಾಳಧೀಶ ಅನ್ನೋದು ಇದ್ದೇ ಇರುತ್ತದೆ. ಇದು ಆ ಶಿಶುನಾಳಧೀಶನ ಒಂದು ಸಮಾಧಿ. ಹಿಂದೂ ಸಂಪ್ರದಾಯ ಪ್ರಕಾರ ಇಲ್ಲಿ ಪೂಜೆ ಮಾಡಿದರೆ, ಇಲ್ಲಿ ಮುಸ್ಲಿಂ ಪದ್ಧತಿಯ ಪ್ರಕಾರ ಇಲ್ಲಿ ಧೂಪನ ಹಾಕ್ತಾರೆ. ಹಿಂದೂ ಸಂಪ್ರದಾಯ ಪ್ರಕಾರನೂ ಪೂಜೆಗಳನ್ನು ಮಾಡ್ತಾರೆ. ಇದು ಶಿಶುನಾಳ ಶರೀಫರ ತಂದೆ ಮತ್ತು ತಾಯಿ ನಿಧನವಾದಾಗ ಅವರಿಗೆ ಯಾವುದೂ ಮಸೀದಿ ಸಮಾಧಿ ಮಾಡಲು ಅವರಿಗೆ ಜಾಗ ಕೊಡದೇ ಇದ್ದಾಗ, ಅವರು ಬಾಂಧವರು ಕೊಡದೇ ಇದ್ದಾಗ, ಅವರು ತಮ್ಮ ಸ್ವಂತ ಜಮೀನಿನಲ್ಲೇ 3 ಎಕರೆ ಇದ್ದಂಥ ಜಮೀನಿನಲ್ಲಿ ಅವರು ತಂದೆ ತಾಯಿಯನ್ನು ಸಮಾಧಿ ಮಾಡಬೇಕಂತ ನಿರ್ಧಾರ ಮಾಡ್ತಾರೆ. ಆಗ ನಿರ್ಧಾರ ಮಾಡಿದಾಗ ಅವರು ಇದೇ ಜಾಗದ ಬಂದು ಅವ್ರ ತಂದೆ ತಾಯಿಯರನ್ನು ಸಮಾಧಿ ಮಾಡ್ತಾರೆ. ಅವರ ತಂದೆ ನಿಧನ ಹೊಂದಿದಾಗ ಮತ್ತು ತಾಯಿ ನಿಧನ ಹೊಂದಿದಾಗ ಎರಡು ಬೇವಿನ ಮರಗಳನ್ನು ಬೇರೆ ಬೇರೆಯಾಗಿ ನೆಟ್ಟು ಅವರನ್ನು ಬೆಳೆಸಿ ಅವು ಒಂದು ಬೆಳಕ ನೆರಳು ನೀಡಲಿ ಅಂತ ಅವರು ಒಂದು ಆಶೆ ಇಟ್ಟಿರ್ತಾರೆ. ಅದರಂತೆ ಎರಡು ಮರಗಳು ಸೇರಿ ಈಗ ಒಂದೇ ಮರ ಆಗಿದೆ. ಅದನ್ನು ಬೇರೆ ಮಾಡಬೇಕಂತ ಸಾಕಷ್ಟು ಪ್ರಯತ್ನ ಮಾಡಿದರೂ ಸಹಿತ ಎರಡು ಸಸಿಗಳಿಂದ ಬಂದಂಥ ಬೇವಿನ ಮರ ಈಗ ಒಂದೇ ಮರವಾಗಿದೆ. ನಮಗೆ ಎಲ್ಲೂ ಎರಡು ಮರದ್ದು ಎಲ್ಲೂ ಕಾಣುವುದೇ ಇಲ್ಲ. ಈ ಮರದಲ್ಲಿ ಒಂದೇ ಕಾಣುತ್ತೆ ನಮಗೆ. ಆದರೆ ಇದು ಎರಡು ಸಸಿಗಳ ಗಿಡವೇ ಶಿಶುನಾಳ ಶರೀಫರ ಹಚ್ಚಿದಂಥ ಬೇವಿನ ಮರ ಈಗದೆ. ಅದು ಅಲ್ಲದೆ ಅವರು ಒಂದು ಮಲ್ಲಿಗೆ ಹೂವಿನ ಗಿಡವನ್ನು ಹಚ್ಚಿದ್ದಾರೆ ಬಳ್ಳಿನ. ಇಲ್ಲಿ ಕಾಣಿಸುತ್ತೆ ನೋಡಿ ವಿಡಿಯೋದಲ್ಲಿ. ಇದು ಅವರು ಶಿಶುನಾಳ ಶರೀಫರು ತಮ್ಮ ಕೈಯಾರಣೆ ಹಚ್ಚಿದಂಥ ಮಲ್ಲಿಗೆ ಹೂವಿನ ಗಿಡ. ಇದು ಅವರ ತಂದೆ ತಾಯಿಯ ಸಮಾಧಿಗಳಿಗೆ ಮಾತ್ರ ಹೂ ಹೋಗಬೇಕು ಅನ್ನೋ ಕಾರಣಕ್ಕೆ ಅವರು ಹಚ್ಚಿದ್ರಂತೆ. ಇವತ್ತಿಗೂ ಸಹಿತ ಇಷ್ಟೊಂದು ಆಧುನಿಕತೆಯಲ್ಲಿಯೂ ಸಹಿತ 140 ವರ್ಷಗಳ 35-40 ವರ್ಷಗಳಾದರೂ ಸಹಿತ ಆ ಮಲ್ಲಿಗೆ ಹೂವುಗಳು ಕೇವಲ ಅವರ ತಂದೆ ತಾಯಿ ಸಮಾಧಿಗಳಿಗೆ ಮಾತ್ರ ಬೀಳುತ್ತೆ, ಬೇರೆ ಎಲ್ಲೂ ಹೂ ಬೀಳುವುದಿಲ್ಲಂತೆ ಇವು. ಈ ಮಲ್ಲಿಗೆ ಹೂವಿನ ಗಿಡ ಬೇರೆ ಕಡೆ ಎಲ್ಲೂ ಹಬ್ಬದು, ಇಲ್ಲಿ ಕೇವಲ ಅಲ್ಲಿ ಮಾತ್ರ ಹಬ್ಬಿರುವುದು ವಿಶೇಷತೆ ನೋಡಿ. ಶಿಶುನಾಳ ಶರೀಫರ ಪವಾಡಗಳ ಬಗ್ಗೆ ಮತ್ತು ಕತೆಗಳು ಸಾಕಷ್ಟು ಇದ್ದಾವೆ. ಅದನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು Naa Kanda Bharat YouTube channel ಇನ್ನೂ ಕೆಲವೊಂದು ಸಾಕಷ್ಟು ವಿಡಿಯೋಗಳನ್ನು ಕೊಡುವಂಥ ಸಮಯದಲ್ಲಿ ಶರೀಫರ ಬಗ್ಗೆನೇ ವಿಶೇಷವಾಗಿ ಒಂದು ಕತೆ ಮಾಡುವಾಗ ಅವ್ರ ಬಗ್ಗೆನೂ ಒಂದು ಕತೆ ಮಾಡ್ತೀನಿ. ಆದರೆ ಈಗ ನಾನು ಅವರು ಬಂದಂಥ ಸಮಾಧಿ ಸ್ಥಳದ ಬಗ್ಗೆ ಮಾತ್ರ ಮಾಹಿತಿ ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಅವರ ಪವಾಡಗಳ ಬಗ್ಗೆ ಮತ್ತೊಂದು ವಿವರಗಳನ್ನು ಮತ್ತೊಮ್ಮೆ ಕೊಡ್ತೀನಿ.
ಸ್ನೇಹಿತರಿಗೆ, ನಾವು ಹೋಗ್ತಾ ಇರೋದು ಶಿಶುನಾಳ ಶರೀಫರು ಮತ್ತು ಗುರು ಗೋವಿಂದ ಭಟ್ರ ಒಂದು ಪವಾಡ ದೃಶ್ಯ, ವಿಶೇಷ ಘಟನೆಗಳ ಒಂದು ಚಿತ್ರಾವಳಿ, ದೃಶ್ಯಾವಳಿಯ ಒಂದು ಚಿತ್ರದ ಒಂದು ವಿಶೇಷ ಕಟ್ಟಡ ಇದೆ. ಈ ಕಟ್ಟಡದಲ್ಲಿ ಎಲ್ಲ ಇದೆ. ಪ್ರಾರ್ಥನಾ ಮಂದಿರ ಅಂತ ಇದಕ್ಕೆ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಅವರ ಜೀವನ ಚರಿತ್ರೆ ಒಂದು ಎಲ್ಲ ಭಾಗಗಳಿದ್ದಾವೆ, ಅದನ್ನೆಲ್ಲ ನೋಡೋಣ. ಶಿಶುನಾಳ ಶರೀಫರ ಒಂದು ಪ್ರಸಿದ್ಧಿಯಾದಂಥ ಹಾಡುಗಳನ್ನು ಇಲ್ಲಿ ಒಂದೆರಡು ಲೈನ್ಗಳನ್ನು ಹಾಕಿದ್ದಾರೆ, ಒಂದೊಂದು ಲೈನ್ಗಳನ್ನು. ಮತ್ತು ಅವರ ಜೀವನದಲ್ಲಿ ನಡೆದಂಥ ವಿಶೇಷ ಘಟನೆಗಳ ದೃಶ್ಯಾವಳಿ ಒಂದು ಭಾವಚಿತ್ರಗಳು ಇಲ್ಲಿದ್ದಾವೆ. ಅವರ ಆರಾಧ್ಯ ದೈವನಾದಂಥ ಬಸವಣ್ಣನಿಗೆ ನಮಸ್ಕರಿಸಿರುವುದು, ಶಿವನಿಗೆ ನಮಸ್ಕರಿಸಿರುವುದು, ಇವೆಲ್ಲ ಕೈಯಿಂದ ಚಿತ್ರಗಳನ್ನು ತೆಗೆದಿದ್ದಾರೆ. ಒಂದು ಹಾಡಾಡ್ತೀನಿ, ರೆಕಾರ್ಡ್ ಮಾಡ್ಕೋತೀರಿ ಯಾರೇ? ಅದೇ. 1819 ಜುಲೈ 3ರಂದು ಶಿಶುನಾಳದಲ್ಲಿ ಇಮಾಮ್ ಸಾಯಿ ಹಾಗೂ ಹುಜ್ಜಾಮ ಅವರ ದಂಪತಿಗಳಿಗೆ ಜನಿಸಿದವರು ಈ ಶಿಶುನಾಳ ಶರೀಫರು. ಅವರು ಚಿಕ್ಕವರಿದ್ದಾಗ ಸಹಿತ ಅವರಿಗೆ ಲಿಂಗ ದೀಕ್ಷೆಯನ್ನು ಕೊಡಲಾಗಿತ್ತು. ಹಾಗೆ ಒಂದೊಂದು ದೃಶ್ಯಗಳನ್ನು ತೋರಿಸ್ತೀನಿ. ಇಲ್ಲಿ ಅವರ ಜನನದಾಗ ತಂದೆ ತಾಯಿ ಎತ್ತಿಕೊಂಡಿರುವಂಥ ದೃಶ್ಯ. ಚಿಕ್ಕವರಿದ್ದಾಗ ಬಾಲಕರೊಂದಿಗೆ ಆಟವಾಡುತ್ತಿರುವಂಥ ವಿಶೇಷ ದೃಶ್ಯ. ತಂದೆ ತಾಯಿಯ ಮುದ್ದಿನ ಮನಾಗಿ ಬೆಳೆದಂಥ ಶರೀಫರು ಮನೆಯಲ್ಲಿ ಊಟವನ್ನು ಮಾಡುತ್ತಿರುವಂಥ ಒಂದು ದೃಶ್ಯ. ತಂದೆ ಇಮಾಮ್ ಸಾಹೇಬರು, ತಾಯಿ ಹುಜ್ಜುಮ. ಆಟವಾಡುತ್ತಾ ಬೆಳೆಯುತ್ತಿರುವಂಥ ಶರೀಫರು ಗೆಳೆಯರೊಂದಿಗೆ ಗಿಡದಲ್ಲಿರುವಂಥ ಹಣ್ಣನ್ನು ಕಿತ್ತುಕೊಂಡು ತಿನ್ನುತ್ತಿರುವಂಥ ವಿಶೇಷ ದೃಶ್ಯ. ಅವರ ತಂದೆ ಇಮಾಮ್ ಸಾಹೇಬರು ಸಹಿತ ಒಬ್ಬರು ನಾಟಿ ವೈದ್ಯರಾಗಿದ್ದರು. ಹಾಗಾಗಿ ಯಾರಾದರೂ ರೋಗಿಗಳು ಬಂದರೆ ನಮಗೆ ಇಂಥ ನೋವಾಗಿದೆ ಅಂತ ಹೇಳಿದರೆ ಸಹಿತ ಅವರಿಗೆ ಔಷಧಿಯನ್ನು ಕೊಡ್ತಿದ್ರು. ಹಾಗೆ ರೋಗಿಗಳಿಗೆ ಭಸ್ಮ ನೀಡುವ ಮೂಲಕ ಅವ್ರಿಗೆ ರೋಗನ ನಿರೋಗಿಗಳು ಮಾಡುವಂಥ ಶರೀಫರ ಒಂದು ದೃಶ್ಯ.
ಗುರು ಶಿಷ್ಯರ ಮೊದಲ ಭೇಟಿ ಬಾಲ ಶರೀಫರು ಮತ್ತು ಗುರುವಿಂದ ಶಿವಯೋಗಿ ಇರುವ ಸಕಲ ಶಾಸ್ತ್ರಗಳನ್ನು ಬೋಧನೆ ಸಮಯದಲ್ಲಿ ಅಂತರ್ದೃಶ್ಯ. ಶಿವನ ಮಂದಿರದಲ್ಲಿ ಶರೀಫರು ಮತ್ತು ಗೋವಿಂದ ಭಟ್ಟರು. ಗುರು ಗೋವಿಂದ ಭಟ್ಟರ ಸೇವೆ ಮಾಡುತ್ತಿರುವಂಥ ಶರೀಫರು ಹಾಗೆ ಅಭ್ಯಾಸದಲ್ಲಿರುವಂಥ ಶರೀಫರ ಒಂದು ಭಾವಚಿತ್ರ. ಶರೀಫ ಸಾಹೇಬರು ಸಹಿತ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಮಾಡಿರುವಂಥದ್ದು ಗುರು ಪರಂಪರೆ ಮತ್ತು ಗುರು ಕಾಣಿಕೆ ನೀಡುತ್ತಿರುವಂಥ ವಿಶೇಷ ದೃಶ್ಯ. ಸುಮಾರು 100-200 ವರ್ಷಗಳ ಹಿಂದ್ಗಡೆ ಶರೀಫ್ ಸಾಹೇಬರು ಹುಟ್ಟಿದ್ರು ಸಹಿತ ಅವರು ಸ್ವಲ್ಪ ಶಾಲೆ ಕಲ್ತಿದ್ರು. ಅದಕ್ಕಾಗಿ ಅಲ್ಲೇ ಸ್ಥಳೀಯದಲ್ಲಿರುವಂಥ ದೇವಸ್ಥಾನಗಳಲ್ಲಿ ಶರೀಫರು ಮಕ್ಕಳಿಗೆ ವಿದ್ಯಾಭ್ಯಾಸನ ಕಲಿಸಿಕೊಡುತ್ತಿರುವಂಥ ದೃಶ್ಯ. ಚಿಕ್ಕವರಿದ್ದಾಗಲೇ ಹಾಡುಗಳನ್ನು ರಚಿಸುವಂಥ ಶರೀಫರು ಅಲ್ಲೇ ಚಿಕ್ಕ ಮಕ್ಕಳಿಗೆ ವಿದ್ಯಾಭ್ಯಾಸನ ಮಾಡಿಸಿ ಕುಂಬಾರ ಬಸಪ್ಪನ ಮಗಳಿಗೆ ತಾವು ರಚಿಸಿದ ಹಾಡುಗಳನ್ನು ಆಲಿಸುತ್ತಿರುವಂಥ ದೃಶ್ಯ. ಶರೀಫ ಸಾಹೇಬರು ಅವ್ರಿಗೆ ನಾಟಕ ಅಂದರೆ ತುಂಬ ಹುಚ್ಚು. ಅವರು ನಾಟಕಗಳಿದ್ರೆ ಯಾವ ಬೇಕಾದ ಪಾತ್ರ ಮಾಡುವಂಥ ಶಕ್ತಿ ಇತ್ತು. ಹೀಗಾಗಿ ನಾಟಕದಲ್ಲಿ ಅವರು ತಾಳಕ್ಕೆ ನವಿಲು ಸಹಿತ ನಾಚಬೇಕು, ಆ ಥರದ ನೃತ್ಯವನ್ನು ಶರೀಫರು ಮಾಡ್ತಿದ್ರು. ಅಂದರೆ ಶರೀಫರ ಒಂದು ನಾಟಕ ಅಂದರೆ ಎಲ್ಲೆಲ್ಲಿ ಜನ ಸಹಿತ ನೋಡೋಕೆ ಬರ್ತಿದ್ರು ಅನ್ನೋದು ಈ ನಮಗೆ ಸಿನಿಮಾದಲ್ಲಿ ನಾಟಕದಲ್ಲೂ ಸಹಿತ ಸಿಕ್ಕಿದೆ ಮಾಹಿತಿ ಅಂತ ಮಾಹಿತಿ. ಹುಬ್ಬಳ್ಳಿ ಶ್ರೀ ಸಿದ್ಧಾರೂಢವರಿಗೆ ಮತ್ತು ಶಿಶುನಾಳ ಶರೀಫರಿಗೆ ಒಂದು ವಾಗ್ದಾನ ಆಗತ್ತೆ. ಆಶೆಗಳನ್ನು ಬಿಡಬೇಕು ಅಂತ ಹೇಳಿದಾಗ ನನ್ನಲ್ಲಿ ಆಸೆ ಇಲ್ಲ ಅಂತ ಹೇಳ್ತಾರೆ ಸಿದ್ಧಾರೂಢ ಮಹಾರಾಜರು. ಆದರೆ ಅವರು ಮುಟ್ಟಿದಂಥ ಕಾಯಿ ಕೊಬ್ಬರಿ ಆಗಿದ್ದರೆ ಶಿಶುನಾಳ ಶರೀಫರು ಮುಟ್ಟಿದಂಥ ತೆಂಗಿನಕಾಯಿಲಿ ಯಾವುದೂ ಕಾಯಿ ಇಲ್ಲದೆ ಕೇವಲ ಪರಟೆ ಮಾತ್ರ ಇರುತ್ತೆ. ಇದು ವಿಶೇಷ ಪವಾಡವಾದಂಥ ದೃಶ್ಯದ ಒಂದು ಘಟನೆ. ಇದು ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆ. ಗುರು ಗೋವಿಂದ ಭಟ್ರ ಆಜ್ಞೆಯ ಪ್ರಕಾರ ತಮ್ಮ ಎಲ್ಲ ಕಾರ್ಯಗಳನ್ನು ಮುಗಿಸಿದಂಥ ಶಿಶುನಾಳ ಶರೀಫರು 1829 ಜುಲೈ 3 ಅಂದ್ರೆ ಜನ್ಮದಿನ ಮತ್ತು ತಿಂಗಳು ಯಾವುದಿತ್ತು ಅದೇ ದಿವಸ ಅವರು ದೇಹ ತ್ಯಾಗ ಮಾಡಿರುವುದು ವಿಶೇಷವಾಗಿ ಅದು ದೃಶ್ಯ. ಈಗ ಅವರು ಸಮಾಧಿ ಮಾಡಿದಂಥ ಸ್ಥಳದಲ್ಲಿ ಇವತ್ತು ಒಂದು ಮಠನ ಕಟ್ಟಿದ್ದಾರೆ. ಈಗ ನಾನು ಇರುವುದು ಅದೇ ಸ್ಥಳದಲ್ಲಿ, ಅಲ್ಲಿ ದೃಶ್ಯಗಳನ್ನೇ ಈಗ ವಿಡಿಯೋ ಚಿತ್ರೀಕರಣ ಮಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಇದು ಅವರ ಸಮಾಧಿ ಹತ್ರ ಒಂದು ಬೇವಿನ ಮರ ಇದೆ. ಅವ್ರ ತಂದೆ ತಾಯಿ ಮತ್ತು ಅವರ ಸಮಾಧಿ ಹತ್ರನೇ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ತತ್ವಪದಗಳನ್ನು ರಚಿಸುತ್ತಿರುವಂಥ ಶಿಶುನಾಳ ಶರೀಫರು ಅತ್ತಿಗಿರಿ ಮಾರುತಿ ದೇವರಿಗೆ ಪ್ರಸಾದನ ಕೊಟ್ಟಾಗ ನೈವೇದ್ಯ ಮಾಡಿದರೆ ಆತ ವಾಪಸ್ ನೈವೇದ್ಯವನ್ನು ಪ್ರಸಾದ ರೂಪದಲ್ಲಿ ಶಿಶುನಾಳ ಶರೀಫರಿಗೆ ಕೊಟ್ಟು ವಿಶೇಷ ಪವಾಡ ಮೆರೆದಂಥ ದೃಶ್ಯ. ಬಾಲ್ಯದಲ್ಲೇ ಹಾಡುಗಳನ್ನು ಹಾಡಿ ಮತ್ತು ನೃತ್ಯ ಮಾಡುತ್ತಿರುವಂಥ ಬಾಲ ಶರೀಫ.
ಇದು ಶಿಶುನಾಳ ಶರೀಫರ ಜೀವನದಲ್ಲಿ ನಡೆದಂಥ ಅತ್ಯಂತ ಮಹತ್ವವಾದ ಘಟನೆ. ಅವರಿಗೆ ಕೆಲವೊಮ್ಮೆ ದುಡ್ಡಿನ ಅವಶ್ಯಕತೆ ಇತ್ತು. ಅವರಿಗೆ ಗುರುಗಳಿಗೆ ಸೇವೆಗಾಗಿ ಸಿಂಧಿ ತರಬೇಕಾಗಿತ್ತು. ಆದರೆ ತರಕ್ಕೆ ಅವ್ರ ಹತ್ರ ಹಣ ಇರಲಿಲ್ಲ. ಗುರುಗಳ ಆಜ್ಞೆ ಪ್ರಕಾರ ಅವ್ರು ಹೋಗ್ತಾರೆ. ಆದರೆ ಅಲ್ಲಿ ಗುಡಿಗೇರಿ ಗ್ರಾಮದ ದೇವತೆಯನ್ನು ಮುಗುತಿ ಪಡೆದು ಅದನ್ನೇ ಒತ್ತೆಯಾಗಿಟ್ಟು ಶರೀಫರು ಆ ಗುರುಗಳ ಸೇವೆಗೆ ತಮಗೆ ಬೇಕಾದಂಥ ವಸ್ತುಗಳನ್ನ ತಂದು ಕೊಟ್ಟಿರುವಂಥ ವಿಶೇಷ ದೃಶ್ಯ. ಒಬ್ಬರ ಮದುವೆ ಸಮಾರಂಭದಲ್ಲಿ ಗುಗ್ಗಳ ತೊಗೊಂಡು ಹೋಗ್ತಾ ಇರ್ತಾರೆ. ಶರೀಫರು ಎಲ್ಲಿ ಬೇಕಾದ್ರೆ ತಿರುಗಾಡ್ತಾರೆ. ಅವ್ರು ಎಲ್ಲಿ ಅವ್ರ ಮಡಿ ಮೈಲಿಗೆ ಅನ್ನೋದು ಇರೋದಿಲ್ಲ. ಅದಕ್ಕಾಗಿ ಅಂತ ಒಬ್ಬರು ಯಾರೋ ಮನಸ್ಸಿನಲ್ಲಿ ಅಸಹ್ಯ ಮಾಡಿಕೊಂಡಾಗ ಆ ಗುಗ್ಗಳ ತನ್ನಿಂತಾನೇ ಆರಿ ಹೋಗುತ್ತೆ. ಆದರೆ ಶರೀಫರು ತಮ್ಮ ತತ್ರಾಣಿಯಲ್ಲಿರುವಂಥ ಶರೀರನ್ನ ಹಾಕಿದಾಗ ಮತ್ತೆ ಆ ಗುಗ್ಗಳ ಹೊತ್ತಿ ಉರಿಯುತ್ತೆ. ಅದು ವಿಶೇಷವಾದ ದೃಶ್ಯ. ಪ್ರಾಣಿ ಪಕ್ಷಿಗಳ ಮೇಲೆ ಪ್ರೀತಿ ಇದ್ದಂಥ ಶರೀಫರು ಪಾರಿವಾಳದ ಮೇಲೆ ಅತ್ಯಂತ ಪ್ರೀತಿ ಹೊಂದಿದ್ರು, ಸಾಕಿರುವಂಥ ದೃಶ್ಯ. ಆ ತತ್ವಪದವನ್ನು ಬರೆದಿದ್ದಾರೆ. ಬಿದಿರಿನ ಮಹತ್ವವನ್ನು ವಿಶೇಷವಾಗಿ ಏನಿದೆ ಅನ್ನೋದನ್ನು ಬಿದಿರದ ಬಗ್ಗೆ ಒಂದು ಆ ತತ್ವಪದವನ್ನು ಸಹಿತ ರಚಿಸಿದ್ದು ಶಿಶುನಾಳ ಶರೀಫರು. ಬಿದಿರ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಒಂದು ತತ್ವಪದ ಇದೆ. ನನಗೆ ಉಭಯ ಯೋಗಿಗಳಿಂದ ಗುಡಿಗೆರೆ ಗ್ರಾಮದೇವಿಯ ದೇವಸ್ಥಾನ ಬಾಗಿಲು ತೆರೆಸಿದ್ದು. ನಿಂದಕರು ಇರಬೇಕು, ಆದರೆ ನಾವು ಆ ನಿಂದಕರಿದ್ದಾಗಲೇ ನಾವು ಯಶಸ್ವಿ ಕಾಣ್ತೀವಿ ಅನ್ನೋದು ಬಹುಶಃ 200 ವರ್ಷಗಳ ಹಿಂದುಗಡೆ ನಮ್ಮ ಸಂತ ಶಿಶುನಾಳ ಶರೀಫರು ಕಂಡುಕೊಂಡಿದ್ರು. ಅದಕ್ಕಾಗಿ ಅವರು ಆನೆಯ ಸದ್ಗುರುವಿನ ಸಾಕಿದ ಮುದ್ದಾದ ಆನೆ ಬರುತ್ತಿದೆ, ಎದ್ದು ಹೋಗಿರಿ, ನಿಂದ ನೀವೇಕೆ ಬಿದ್ದು ಭವಧೂಳು ಹೊರಳಾಡಿರಿ, ಜನರ ಉದ್ಧಾರ ಮಾಡುವಂಥ ಬರಲಿದೆ ಎಂದು ಹೇಳಿದರು. ಇದನ್ನು ದೃಶ್ಯ. ಒಂದೇ ಆತ್ಮದ ಎರಡು ದೇಹಗಳ ಮಿಲನ ಸಂತ ಶಿಶುನಾಳ ಶರೀಫರು ಹಾಗೂ ಶಿಶುನಾಳಧೀಶನ. ಸಂತ ಶಿಶುನಾಳ ಶರೀಫರು ಮತ್ತು ಗುರು ಗೋವಿಂದ ಭಟ್ರಿಗೆ ತೊಂದರೆ ಕೊಡ್ತಾರುವಂಥ ಸಾಕಷ್ಟು ವಿರೋಧಿಗಳಿದ್ರೆ, ಒಂದು ಸಾರಿ ಶಿಶುನಾಳ ಶರೀಫರು ಮತ್ತು ಗುರು ಗೋವಿಂದ ಭಟ್ರು ಹೋಗ್ತಿರುವಂಥ ದಾರಿಯಲ್ಲಿ ಒಬ್ಬ ವ್ಯಕ್ತಿ ಬಂದು ಕೇಳ್ತಾನೆ, ನಾವು ಒಂದು ಕಾರ್ಯಕ್ರಮ ಮಾಡಬೇಕಾಯ್ತಿ, ಅದಕ್ಕಾಗಿ ಒಳ್ಳೆ ದಿವಸ ಯಾವುದಾದ್ರೂ ಇದ್ದರೆ ಹೇಳ್ರಿ ಅಂತ ಹೇಳ್ತಾರೆ. ಇವತ್ತು ಹುಣ್ಣಿಮೆ ಇದೆ, ನೀವು ಇವತ್ತಿನ ದಿವಸ ಇಂಥದ್ದೊಂದು ಕಾರ್ಯ ಮಾಡಿರಿ ಅಂತ ಹೇಳ್ತಾರೆ. ಆದರೆ ಅವರು ಯಾವ ವಿಷಯದಿಂದ ಹೇಳ್ತಾರೋ ಅದು ಗೊತ್ತಿಲ್ಲ. ಆದರೆ ಅಲ್ಲಿ ಜನ ನೋಡಿ ನಲುಗು ಪ್ರಾರಂಭ ಮಾಡ್ತಾರೆ ಎಲ್ಲರೂ. ಇವತ್ತು ಅಮಾವಾಸ್ಯೆ ದಿವಸ ಹುಣ್ಣಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ, ಇಬ್ಬರಿಗೂ ಹುಚ್ಚು ಹಿಡಿದಿದೆ ಅಂತ ಕೆಲವರು ಹೇಳ್ತಾರೆ. ಆಗ ಗುರು ಗೋವಿಂದ ಭಟ್ರು ಹೇಳ್ತಾರೆ, ನೀವು ಸಾಯಂಕಾಲ ಲಕ್ಷ್ಮೇಶ್ವರದಲ್ಲಿರುವಂಥ ದೇವಸ್ಥಾನಕ್ಕೆ ಬನ್ನಿ, ಅಲ್ಲಿ ನಿಮಗೆ ಅಮಾವಾಸ್ಯೆ ದಿವಸ ನಿಮಗೆ ಹುಣ್ಣಿಮೆ ಚಂದ್ರಮನೆ ತೋರಿಸ್ತೀನಿ ಅಂತ ಹೇಳ್ತಾರೆ. ಅದು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಆದರೆ ಇಡೀ ಊರಿನ ಜನತೆ ಈ ಗುರು ಶಿಷ್ಯರ ಒಂದು ಪವಾಡ ದೃಶ್ಯ ನೋಡಲೇಬೇಕು ಅಂತ ಊರಿನ ಜನ ಎಲ್ಲ ಕೇಳ್ತಾರೆ, ಸೇರಿತಾರೆ. ಅಲ್ಲಿ ಲಕ್ಷ್ಮೇಶ್ವರದಲ್ಲಿ ಗುರು ಗೋವಿಂದ ಭಟ್ರು ಮತ್ತು ಶಿಶುನಾಳ ಶರೀಫರು ರಾತ್ರಿ ಬರ್ತಾರೆ. ಅಮಾವಾಸ್ಯೆ ಕತ್ತಲು, ಆ ಕತ್ತಲದಲ್ಲಿ ಏನು ಮಾಡ್ತಾರೆ ನೋಡೋಣ ಅಂತ ಎಲ್ಲರೂ ಕಾಯ್ತಾ ಇರುವಾಗ ಗುರುಗಳು ಏನು ಮಾಡ್ತಾರೆ, ತಮ್ಮ ಕೈಯಲ್ಲಿರುವಂಥ ಖಡ್ಗವನ್ನು ತಗೊಂಡು ಏನು ಶರೀಫನಿಗೆ ಹೇಳ್ತಾರೆ, ಇದನ್ನು ಆಕಾಶಕ್ಕೆ ಚಿಮ್ಮು ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಶಿಶುನಾಳ ಶರೀಫರು ಒಂದು ಗುರುಗಳ ಆಜ್ಞೆಯ ಪ್ರಕಾರ ಆ ಖಡ್ಗವನ್ನು ಗುರುಗಳಿಗೆ ನಮಸ್ಕರಿಸಿ ಮತ್ತು ದೇವಿಗೆ ನಮಸ್ಕರಿಸಿ ಆ ಖಡ್ಗವನ್ನು ಆಕಾಶಕ್ಕೆ ತೂರಿದಾಗ ಅದು ಹೇಗೆ ಮೇಲೆ ಹೋಗುತ್ತೆ ಹೋಗುತ್ತೆ ಅದು ಹುಣ್ಣಿಮೆ ಚಂದ್ರನ ಹಾಗೆ ಬೆಳಗ್ತಾ ಇಡೀ ಇದು ವಿಶೇಷವಾಗಿ ನಡೆದಂಥ ಘಟನೆ. ಈ ದೃಶ್ಯನ ಬಹಳ ಜನರಿಗೆ ಇದ್ರ ಬಗ್ಗೆ ಕತೆ ಗೊತ್ತಿಲ್ಲ, ಅದಕ್ಕಾಗಿ ನಾನೇ ಮುಂದೆ ನಿಂತು ಹೇಳಬೇಕಾಯ್ತು. ಶಿಶುನಾಳ ಶರೀಫರ ಬಗ್ಗೆ ಸಾಕಷ್ಟು ವಿಷಯಗಳದ ಒಂದು ದೃಶ್ಯಾವಳಿಯನ್ನು ತೋರಿಸಿದ್ದೀವಿ. ಹಾಗೆ ಇನ್ನೂ ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು, ಕೆಲವೊಂದು ಕಥೆಗಳನ್ನು ಇರ್ಬೋದು, ಪವಾಡಗಳು ಇರ್ಬೋದು, ನನಗೊಂದಷ್ಟು ಗೊತ್ತಿದ್ದಾವೆ. ಹಾಗೆ ಇಲ್ಲೊಬ್ಬರು ಸರ್ಗಳು ಸಿಕ್ಕಿದ್ದಾರೆ, ಅವರು ಹೇಳ್ತಂದರೆ. ಎಲ್ಲರೂ ಕೂಡ ಒಟ್ಟಿಗೆ ಸಂತ ಶಿಶುನಾಳ ಶರೀಫರ ಜೀವನ ಚರಿತ್ರೆ ಒಂದು ವಿಶೇಷ ಘಟನಾವಳಿಗಳ ಬಗ್ಗೆನೂ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರುವಂಥದ್ದು ಗುರು ಗೋವಿಂದ ಭಟ್ರು ಮತ್ತು ಶಿಶುನಾಳ ಶರೀಫ ಶಿವಯೋಗಿಗಳ ಒಂದು ಭಾವಚಿತ್ರ. ಇದು 1880ನೇ ಇಸ್ವಿ ಸಮಯದಲ್ಲಿ ಅಂದಾಜು ಬಹುಶಃ ಇರ್ಬೋದು. ಆ ಟೈಮ್ದಲ್ಲಿ ಯಾರೋ ಒಬ್ಬರು ಚಿತ್ರಕಾರರು ಅವ್ರನ್ನ ನೋಡಿದವರು ನಿಜವಾದ ಒಂದು ಕೈ ಬರಹದ ಮೂಲಕ ಈ ಭಾವಚಿತ್ರವನ್ನು ಬಿಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಹೀಗಾಗಿ ಇದು ಭಾವಚಿತ್ರಕ್ಕೆ ಇದಕ್ಕೆ ಫೋಟೋ ಕಟ್ ಹಾಕಿ ಇದನ್ನು ಇಲ್ಲಿಟ್ಟಿದ್ದಾರೆ. ಇತ್ತೀಚೆಗೆ ಮಾತ್ರ ಇದನ್ನು ಈಗ ಪೂಜೆ ಮಾಡುವಂಥ ಪೂಜೆ ಏನು ಮಾಡ್ತಾಯಿಲ್ಲ, ಬಟ್ ನಾರ್ಮಲಾಗಿ ಗಂಧದ ಮಾಲಿ ಮಾತ್ರ ಹಾಕಿದ್ದಾರೆ. ಈಗ ಅವರ ಹಿಂದ್ಗಡೆ ಏನು ಬೆಳ್ಳಗಾಗ್ತಾ ಇದೆ ಚಕ್ರದ ಆಕಾರ, ಇದು ಇತ್ತೀಚೆಗೆ ಆಗ್ತಾ ಇದೆ ಅಂತೆ. ಅಂದರೆ ಕೆಲವು ದಿನಗಳಲ್ಲಿ ಇದು ಆಗ್ತಾ ಇದೆ ಅನ್ನೋದು ಈಗ ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಈ 10-15 ವರ್ಷದಲ್ಲಿ ಇದು ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರ ಪವಾಡಗಳು ಇನ್ನೂ ಸಾಕಷ್ಟುಗಳು ಅದಾವು, ಅದನ್ನೂ ಸಹಿತ ನಾವು ನೋಡೋಣ. ಗುರು ಗೋವಿಂದ ಭಟ್ರ ಒಂದು ಕೈ ಬರದ ನಿಜವಾದ ಚಿತ್ರವನ್ನು ಮೊದಲು ನೋಡೋಣ. ಮೊದಲು ಗುರುಗಳು, ನಂತರ ಶಿಷ್ಯರನ್ನು ತೋರಿಸೋಣ. ಶಿಶುನಾಳ ಶರೀಫರ ಜನ್ಮ ದಿನಾಂಕ ದೇಹ ತೊಟ್ಟದ್ದು ಅಂದರೆ ಜನ್ಮ ದಿನಾಂಕ 3/7/1818, 3/7/1800 89 ಅವ್ರು ಹುಟ್ಟಿ ದೇಹ ತ್ಯಾಗ ಮಾಡಿದ್ದು. ಅಂದರೆ ಇದು ಕರೆಕ್ಟಾಗಿ ಅವರು ಜನ್ಮದಿನ ಮತ್ತು ಪುಣ್ಯಾರಾಧನೆ ಎರಡೂ ಒಂದೇ ದಿವಸ ಇರುವುದು ಮಹಾನ್ ಸಂತರಲ್ಲಿ ಇವರು ಒಬ್ಬರು. ಹೇಗೆ ಇವರ ಭಕ್ತರಾದಂಥ ಸಿ ಅಶ್ವಥ್ ಅವರು ಈ ಹಾಡುಗಳ ಮೂಲಕ ಯಾವಾಗ ಫೇಮಸ್ ಆದರು, ಅವರು ಸಹಿತ ಅವರ ಹಾಗೇನೆ ಜನ್ಮ ದಿವಸದ ಅವರು ನಿಧನವಾಗಿದ್ದು ಅದು ವಿಶೇಷ. ಅಂದರೆ ಗುರು ಶಿಷ್ಯರಲ್ಲಿ ಇದೊಂದು ನಡೆದಂಥ ಘಟನೆ ಅಪರೂಪವಾಗಿ ಅಂತ ಹೇಳ್ತೀನಿ. ಅದು ಬಹುಶಃ ಶಿಶುನಾಳ ಶರೀಫರ ಒಂದು ಆಶೀರ್ವಾದವೇ ಸಿ ಅಶ್ವಥ್ ಅವರಿಗೆ ಅವರು ಜನ್ಮ ದಿನೋತ್ಸವೇ ನಿಧನ ಹೊಂದಿದ್ದು ಅಂತ ವಿಶೇಷ ಅನಿಸುತ್ತೆ ನನಗಿದೊಂದು. ನಮಸ್ಕಾರ ಸರ್, ತಮ್ಮ ಹೆಸರು?
ಗುರುಪಾದಗೌಡ ಹಿರೇಗೌಡರು.
ಸರ್, ತಾವು ಇಲ್ಲಿ ಏನು ಮಾಡ್ತೀರಿ?
ಇಲ್ಲೇ ಮ್ಯಾನೇಜರ್ ಅಂತ.
ಇದು ಮಠದ ಬಗ್ಗೆ ಅಂತೂ ಮತ್ತು ಶಿಶುನಾಳ ಶರೀಫರ ಬಗ್ಗೆ ಒಂದಷ್ಟು ನೀವು ಸಾಕಷ್ಟು ವಿಷಯಗಳು ಗೊತ್ತಿರ್ಬೋದು ನಿಮಗೆ.
ಆಯ್ತು.
ದಯವಿಟ್ಟು ತಮಗೆ ತಿಳಿದಿರುವಂಥ ವಿಷಯಗಳನ್ನು ತಿಳಿಸಿರಿ ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆಯದಾಗುತ್ತೆ ರೀ.
ಈ ಶರೀಫ್ ಸಾಹೇಬರು ತಂದೆಗೆ ತಾಯಿಗೆ ಮಕ್ಕಳಾಗಿದ್ದಿಲ್ಲ ರೀ ಮೊದ್ಲು.
ಹ್ಞೂ ರೀ.
ಅವರು ಮಕ್ಕಳು ಬೇಕಂತ ತಿಳ್ಕೊಂಡು ಹುಲ್ಗೂರು ಹಜರೇಶಾ ಖಾದ್ರಿ ದರ್ಗಾಕ್ಕೆ ನಡ್ಕೋತಿದ್ರು.
ಹ್ಞೂ.
ಅಲ್ಲೇ ಭಾಳ ದಿವ್ಸಕ್ಕೆ ಶರೀಫ್ ಅಜ್ಜವರು ಅವ್ರಿಗೆ ಹುಟ್ಟಿದರು.
ಹ್ಞೂ.
ಮುಂದೆ ಅವರು ಕಳ್ಸೋದು ಗೋವಿಂದ ಭಟ್ರು ಅಂತಿದ್ದರು.
ಹ್ಞೂ ಹ್ಞೂ
ಅವ್ರಿಗೊಬ್ರು ಶಿಷ್ಯರು ಬೇಕಾಗಿತ್ತು. ಹಂಗೆ ಹುಡ್ಕೊಂತ ಹೊಂಟಿದ್ರು ಅವರು. ಶಿಶುನಾಳಕ್ಕೆ ಬಂದಾಗ ಅವರು ಶರೀಫ್ ಅಜ್ಜವ್ರ ತಂದೆ ಇಮಾಮ್ ಸಾಹೇಬರು ಕೇಳಿಕೊಂಡ್ರು, ನಿಮ್ಮ ಮಗ ಭಾಳ ಆಧ್ಯಾತ್ಮಿಕ ಅದಾನ, ನಮ್ಗೆ ಶಿಷ್ಯ ಮಾಡ್ಕೋಬೇಕಂತೇಳಿ.
ಹ್ಞೂ
ಆವಾಗ ಅವರು ದಾರಿ ಎರೆದು ಕೊಟ್ಟರು ಮಗನ.
ಹ್ಞೂ
ಹೀಗಾಗಿ ಅವ್ರು ಗುರು ಶಿಷ್ಯರಾದರು, ಶರೀಫ್ ಅಜ್ಜರು ಮತ್ತು ಗೋವಿಂದ ಭಟ್ರು.
ಹ್ಞೂ ಹ್ಞೂ
ಮುಂದೆ ಅವ್ರು ಅನೇಕ ಪವಾಡಗಳನ್ನು ಮಾಡ್ಕೊಂತ ಹೊಂಟ್ರು.
ತತ್ವ ಪದಗಳು ವಿಶೇಷವಾಗಿ ಜಾಸ್ತಿ ಬರ್ತದೆ.
ಅವರು ವರಕವಿ, ಆಶೀರ್ವಾದ, ಅವ್ರ ಬಾಯಿಂದ ಏನು ನುಡಿತೋ ಒಂದು ಕಾವ್ಯ ಹಾಡ್ತಿದ್ರು.
ಹ್ಞೂ ಅವರು ಸಾಕಷ್ಟು ಜನರಿಗೆ ಅವರ ಮನೆಯೊಳಗೆ ಬಂದ್ರು ಒಳ್ಳೇದಾಗೈತಿ ಕೆಟ್ಟದಾಗೈತಿ ಅನ್ನೋದು ಅದಾವ್ರಿ.
ಹೌದು,
ಇವೆಲ್ಲ ಈಗರ ಮನೆತನಗಳು ಅದಾವ್ರಿ ಅವು?
ಅದಾವೆ ರೀ.
ಅದಾವ್ರಿ ಇಲ್ಲೇ ಸುತ್ತಮುತ್ತಲು ಅದಾವ.
ಸುತ್ತಮುತ್ತಲು ಅಂದ್ರೆ ಇಲ್ಲಿ ಜೇಕಿನಕಟ್ಟಿ ಒಳಗೆ ಅದಾವೆ ರೀ, ಅವ್ರು ಅತ್ತಿಗೇರಿ ಒಳಗೆ ಅದಾವೆ ರೀ.
ಹ್ಞೂ ಹ್ಞೂ
ಅವ್ರು ಒಳ್ಳೆಯದನ್ನು ಏನು ಮಾತಾಡ್ತಾರೆ ಅದೆಲ್ಲ ಖರೆ ಆಗ್ತಿತ್ತು.
ಹ್ಞೂ
ಹಾಗೆಲ್ಲ ಭಾಳ ಪವಾಡ ಪುರುಷರು ರೀ ಅವರು.
ಸಿದ್ಧಾರೂಢ ಮಠಕ್ಕೆ ಎಷ್ಟನೇ ಇಸ್ವಿಯಾಗ ಹೋಗಿದ್ರು ಅವ್ರಿಗೆ ಗೊತ್ತಿಲ್ಲ.
ಸಿದ್ಧಾರೂಢ ಮಠಕ್ಕೆ ಇಸ್ವಿ ಗೊತ್ತಿಲ್ಲ ರೀ, ಸಿದ್ಧಾರೂಢ ಮಠಕ್ಕೆ ಹೋಗಿದ್ರು.
ಹ್ಞೂ
ಅಲ್ಲಿ ಒಂದು ತೆಂಗಿನಕಾಯಿ ತೂಗಿಬಿಟ್ಟು ಅದು ಕೊಬ್ಬರಿ ತೆಂಗಿನಕಾಯಿ ಒಳಗೆ ಬರೀ ನೀರು ಅಷ್ಟೇ ಇತ್ತು.
ಹ್ಞೂ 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 ನೀರಿಲ್ಲ ಪಟ್ಟು ಕರೆಕ್ಟ್.
ಇಂಥವೆಲ್ಲ ಸ್ವಲ್ಪ ಹಾಂ
ಹ್ಞೂ
ಹೀಗೆಲ್ಲ ಭಾಳ ಪವಾಡಗಳನ್ನ ಮಾಡ್ಯಾರ ರೀ. ಇಲ್ಲಿ ಏನೈತೆ ರೀ, ಹಿಂದೂ ಮುಸ್ಲಿಮ್ ಎರಡೂ ಭಾವೈಕ್ಯ ಸ್ಥಳ ರೀ ಇದು.
ಹ್ಞೂ
ಒಂದು ಕಡೆ ಹಿಂದೂ ಹಣ್ಣು ಕಾಯಿ ಮಾಡ್ತಾರೆ, ಒಂದು ಕಡೆ ಸಕ್ರೆ ಹೊದಿಕೆ ಮಾಡ್ತಾರೆ.
ಹ್ಞೂ ಹ್ಞೂ
ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲ ಇಲ್ಲಿ, ಎಲ್ಲ ಧರ್ಮದವರು ನಡ್ಕೋತಾರೆ.
ಹ್ಞೂ ಭಾವೈಕ್ಯತೆ ನೆಲೆ ನಮ್ಮ ಶಿಗ್ಗಾಂವ್ ತಾಲೂಕಿನ
ಶಿಶುನಾಳ ಗ್ರಾಮನ ಗಡ್ಡೆ
ಶಿಶುನಾಳ ಗ್ರಾಮ ಅಂತ ಹೇಳ್ಬೋದು.
ಹೇಳ್ಬೋದು
ಇಡೀ ಕನ್ನಡ ನಾಡಿಗೆ ಕಬೀರ ಅಂತ ಹೆಸರು ಪಡೆದಂಥ ಶಿಶುನಾಳ ಬಗ್ಗೆ ಸಲಾಗಿಲ್ರಿ.
ಕಬೀರ. ಇಲ್ಲೇ ವರ್ಷದೊಳಗೆ 3 ಜಾತ್ರೆ ಆಗ್ತಾವೆ ರೀ.
ಹ್ಞೂ
ಒಂದು ಶಿವರಾತ್ರಿ ಆದಮೇಲೆ ದಶಮಿ ತಿಥಿ ಅಂತೇಳಿ ದೊಡ್ಡ ಮಹಾರಥೋತ್ಸವ ಆಗ್ತೈತೆ ರೀ.
ಹ್ಞೂ
ಇಲ್ಲಿ ಲಕ್ಷಾನುಗಟ್ಟಲೆ ಜನ ಸೇರ್ತಾರೆ.
ಹ್ಞೂ ಹ್ಞೂ
ಯಾರಾದ್ರು ಭಕ್ತರು ಬಂದು ಪ್ರಸಾದ ಮಾಡ್ತಾರೆ, ನೀರು ಹಂಚ್ತಾರೆ, ಮಜ್ಜಿಗೆ ಏನೇ ಅವ್ರಿಗೆ ಏನು ಇರ್ತೈತಿ ಎಲ್ಲ ಹಂಚಿ ಹೋಗ್ತಾರೆ ರೀ.
ಹ್ಞೂ ಹ್ಞೂ
3 ದಿವ್ಸ ದೊಡ್ಡ ಜಾತ್ರೆ. ಆಮೇಲೆ ಶರೀಫ್ ಬಜಾರ್ ಹುಟ್ಟಿದ್ದು ಜುಲೈ 3 ರೀ, ತೀರ್ಕೊಂಡಿದ್ದು ಜುಲೈ 3 ವಿಶೇಷ ರೀ.
ಹ್ಞೂ ಅದು ವಿಶೇಷ. ಹ್ಞೂ
ಅವತ್ತಿನ ದಿವಸ ಅವರು ಪುಣ್ಯತಿಥಿ ಆರಾಧನೆ ಎರಡೂ ಆಚರಣೆ ಮಾಡ್ತೇವೆ ರೀ.
ಹ್ಞೂ
ಆಮೇಲೆ ಶ್ರಾವಣ ಸೋಮವಾರ ಕಡೆ ಸೋಮವಾರ ಅಂತ ಬರುತ್ತೆ ರೀ, ಅವಾಗ ತೆಪ್ಪದ ರಥೋತ್ಸವ ಅಂತ ಆಚರಣೆ ಮಾಡ್ತೇವೆ ರೀ.
ಹ್ಞೂ ಹ್ಞೂ ಕೆರೆ ಒಳಗೆ.
ಕೆರೆ ಒಳಗೆ ನೀರು ತೆಪ್ಪದ.
ಹ್ಞೂ
ಇವು 3 ವಿಶೇಷ ಕಾರ್ಯಕ್ರಮ ರೀ.
Thank you, ಧನ್ಯವಾದಗಳು ಸರ್, ಒಳ್ಳೆಯ ಮಾಹಿತಿ ಕೊಟ್ರಿ. ಸ್ನೇಹಿತರೆ, ಶರೀಫ್ ಅಜ್ಜಾರ್ ಒಂದು ಗದಿಗೆ ಹತ್ತಿರ ಇಲ್ಲಿ ಒಂದು ದಾಸೋಹನೂ ಇದೆ. ಪ್ರತಿನಿತ್ಯ 2 ಹೊತ್ತಿನಲ್ಲಿ ದಾಸೋಹ ಆಗುತ್ತೆ. ಇಲ್ಲಿ ಬಂದಂಥ ಯಾವುದೇ ಭಕ್ತಾದಿಗಳಿಗೆ ಊಟ ಇಲ್ಲದೆ ಯಾವತ್ತೂ ಯಾರೂ ಹೋಗುವುದಿಲ್ಲ. ಅದಕ್ಕಾಗಿ ಇಲ್ಲಿ ದಾಸೋಹಕ್ಕಾಗಿ ಇಷ್ಟೊಂದು ವಿಶಾಲವಾದಂಥ ಒಂದು ಸ್ಥಳವನ್ನು ಮಾಡಿದ್ದಾರೆ. ಈಗ ದಾಸೋಹನೂ ನಡೀತಾ ಇದೆ. ಅನ್ನಪೂರ್ಣೇಶ್ವರಿ ಬೈ ಕಡೆ ಸರ್ವಧರ್ಮ ಸಮನ್ವಯವಾಗಿ ಇಲ್ಲಿ ಅನ್ನಪ್ರಸಾದ ಪ್ರತಿನಿತ್ಯ ಎಲ್ಲರಿಗೂ ಇರುತ್ತೆ. ಯಾವುದೇ ಭಕ್ತಾದಿಗಳು ಬಂದರೂ ಸಹಿತ ಹಾಗೆ ಹೋಗದೆ ಅನ್ನಪ್ರಸಾದವನ್ನು ತೆಗೆದುಕೊಂಡೇ ಹೋಗಬೇಕು ಇಲ್ಲಿ ಬಂದವರು.
ಸ್ನೇಹಿತರೆ, ಈಗ ನಾವು ಶಿಶುನಾಳ ಗ್ರಾಮಕ್ಕೆ ಬಂದಿದ್ದೇವೆ. ಅದು ಊರು ಹೊರಲಿದ್ರೆ ಇದು ಊರಲ್ಲೇ ಶಿಶುನಾಳಧೀಶನ ಒಂದು ಮಂದಿರ ಇದೆ. ಉದ್ಭವ ಬಸವಣ್ಣ ಗುಡಿ ಅಂತಾರೆ ಇದಕ್ಕೆ. ಶಿಶುನಾಳಧೀಶ ಅಂತ ಏನು ಅವರು ತತ್ವಪದದಲ್ಲಿ ಹೇಳ್ತಿದ್ರು ಕೊನೆಗೆ, ಅದರದ ಒಂದು ದೇವರೇ ಇದು. ನಾವು ಅವರ ಫೋಟೋದಲ್ಲಿ ಭಾವಚಿತ್ರದಲ್ಲಿ ಏನು ನೋಡ್ತೀವಿ ಆ ಬಸವಣ್ಣನ ಇದೇ ಮೂರ್ತಿ ನೋಡಿ.
ಬರ್ರಿ ಬರ್ರಿ. ಅದು ಸಿಗಿಯೂರಿಗೆ ಹೋಗ್ತದೆ. ಹೀಗೆ
ಇದು ಬಸವಣ್ಣ ಬೆಳಿತೈತ್ರಿ ಇನ್ನೂ ಇಲ್ರಿ?
ಈಗಿಲ್ರಿ.
ಇಲ್ರಿ. ಯಾಕ್ರಿ?
ಆ ಹಿರಿಯರು ಅಲ್ಲಿಗೆ ಇದು ಮಾಡಿದ್ರಿ.
ಯಾರ? ಶಿಶುನಾಳ ಶರೀಫರು.
ಸ್ವಲ್ಪ ಇದ್ದಾಗನ ಆಗಿದ್ರಿ.
ಹೌದಾ? ಏನು ಮಾಡ್ರಿ ಅವ್ರಿ?
ಆರಿ ಹಾಕಿ ಅಲ್ಲಿಗೆ ನಿಲ್ಸ್ಯಾರ.
ಈ ಬಸವಣ್ಣ ಬೆಳೆದು ಬಂದ್ ಮಾಡ್ಯಾರನ್ರಿ. ಓಹೋ.
ವಿಶೇಷ ಪವಾಡಗಳು ಏನಾರ ರೀ ಬಸವಣ್ಣ?
ಇವ್ರು ತಗೊಂಡು ಮುದ್ರಿಕಿ ಪದ ಮುಗ್ಸ್ಯಾರ.
ಅವ್ರ ತತ್ವಪದಗಳೆಲ್ಲ ಮುಗಿಸೋದು ಇವರ ಹೆಸರು ಏನಂದ್ರೆ
ಓಹೋ ಹೋ ಹೋ.
ಹ್ಞೂ.
ಶಿಶುನಾಳಧೀಶ ಅಂತಂತಂದ್ರೆ ಇದೇನೇನ್ರಿ ದೇವರು?
ಇಲ್ಲ.
ಹ್ಞೂ ಹ್ಞೂ ಇವನ್ನ ಇದೇ ದೇವ್ರಿಗೇನೆ ಶಿಶುನಾಳಧೀಶ ಅಂತ ಕರಿತಾರೇನ್ರಿ?
ಇವನು
ಅವ್ರ ಮನೆ ಎಲ್ಲಿ ಐತ್ರಿ ಇಲ್ಲಿ?
ಈಗ ಅವು ಗಿಡದ ಟೊಂಗಿ ಅದು ಬಂದ್ರೆ ಏನಂತಾರಲ್ಲ?
ಒಣಗಿ ಹೋಗ್ತದೆ.
ಹ್ಞೂ ಹ್ಞೂ.
ಜನ
ಇದು ಹುಣ್ಸಿ ಮರ ಬಂತಂದ್ರೆ ಒಣಗಿ ಹೋಗ್ತೈತಿ.
ಹುಣಸಿ ಮರದ್ದು ಮತ್ತು ಆ ಮರದ್ದು ಎರಡು ಟೊಂಗಿ ಆ ಕಡೆ ಅಲ್ಲಿ ಮೂರ್ತಿ ಮೇಲೆ ಬಂದ್ರಿ ಒಣಗಿ ಹೋಗ್ತತ್ರಿ.
ಬಂದು ಒಣಗಿ ಹೋಗ್ತದೆ. ಒಟ್ಟ ಶಕ್ತಿವಾನ.
ಅಂದರೆ ಈ ದೇವ್ರ ಮೂರ್ತಿ ಮೇಲೆ ಒಟ್ಟೆ ಯಾವುದೋ ಗಿಡಗಳು ಬರಂಗಿಲ್ಲ ರೀ?
ಬರಂಗಿಲ್ಲ.
ಯಾಕ್ರಿ?
ಒಣಗಿ ಹೋಗ್ತವ್ರಿ, ಅವ್ನ ಶಕ್ತಿ ಅಷ್ಟು.
ಒಣಗ್ತಾವನ್ರಿ? ಓಹೋ.
ಅಲ್ಲ, ನೀವು ನೋಡಿದ್ರಿ ಕಣ್ಣಾರ ಒಣಗಿದ್ದದ್ರಿ?
ಒಣಗಿದ್ದು ಇದು ಬಂದ್ರೆ ಒಣಗ್ತಾವ್ರಿ.
ಹಿಂಗ ಬಂದ್ರು ಒಣಗ್ತತ್ರಿ?
ಒಣಗ್ತಾವ್ ಸರ್.
ಹಾ ಹಾ, ಹೌದ್ರಿ.
ಇವು ಮರ ನೋಡ್ರಿ, ಅಲ್ಲಿ ಬರಂಗಿಲ್ಲ ಅದು.
ಹಾ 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 ಹಾ.
ಒಣಗಿ ಹೋಗುತ್ತೆ.
ಶಿಶುನಾಳಧೀಶನ ಈ ಒಂದು ವಿಶೇಷ ಪವಾಡ ಜಯವೇಂದ್ರನ ಇಲ್ಲಿ ಬೇವಿನ ಮರ, ಇದು ಸಾರಿ, ಹುಣಸಿ ಮರ ಮತ್ತು ತೆಂಗಿನ ಮರ ಇಲ್ಲೇ ಪಕ್ಕದಲ್ಲಿದೆ. ಆದರೆ ಅದರ ಎಲೆಗಳು ಅಥವಾ ಕಾಂಡಗಳ ಯಾವುದೋ ಭಾಗಗಳು ಸಹಿತ ಈ ದೇವರ ಮೂರ್ತಿ ಮೇಲೆ ನೆರಳು ಬೀಳುವುದಿಲ್ಲ. ಅದು ಬಿದ್ದರೆ ಅದರ ಮರುದಿನವೇ ಅದು ಒಣಗಿ ಹೋಗುತ್ತೆ ಅಂತ ಇಲ್ಲಿ ಕೆಲವರು ಹೇಳ್ತಾ ಇದ್ರು. ಅದನ್ನು ವಿಡಿಯೋದಲ್ಲಿ ಈಗಾಗಲೇ ಚಿತ್ರೀಕರಣ ಮಾಡಿದ್ದೀನಿ. ಇಲ್ಲಿ ಸಾಕಷ್ಟು ನಾಲ್ಕೈದು ಥರದ ಗಿಡಗಳು ಇದ್ದರೂ ಸಹಿತ ಯಾವ ಗಿಡದ ನೆರಳು ಈ ದೇವರ ಮೂರ್ತಿ ಮೇಲೆ ಬೀಳುವುದಿಲ್ಲ ಅಂತ ಅದು ವಿಶೇಷವಾಗಿದ್ದದ್ದು. ಸ್ನೇಹಿತರೆ, ಇಲ್ಲಿವರೆಗೆ ತೋರಿಸಿದಂಥ ಕನ್ನಡದ ಕಬೀರ್ ಅಂತ ಹೆಸರು ಪಡೆದಂಥ ಸಂತ ಶಿಶುನಾಳ ಶರೀಫರು ಹಾಗೂ ಗುರು ಗೋವಿಂದ ಭಟ್ರ ಒಂದು ಪವಾಡ ದೃಶ್ಯಗಳದ ಒಂದು ಸಾಕಷ್ಟು ಭಾವಚಿತ್ರಗಳಿರ್ಬೋದು, ಅವರ ದೇವಸ್ಥಾನ ಇರ್ಬೋದು, ಸಮಾಧಿ ಇರ್ಬೋದು, ಎಲ್ಲ ದೃಶ್ಯಗಳನ್ನು ನಾನು ತೋರಿಸಿದ್ದೀನಿ. ಇಲ್ಲಿವರೆಗಂತ ನಾನು ತೋರಿಸಿದಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.